ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಇತಿಹಾಸವನ್ನ ಹೊಂದಿರುವಂತಹ ನಮ್ಮ ಮೈಸೂರು Dasara ದ ವಿವರಣೆ ಹಾಗೂ ಮೈಸೂರು Dasara ವನ್ನ ಪ್ರಪ್ರಥಮ ಬಾರಿಗೆ ಕನ್ನಡದ ಆರಾಧ್ಯ ದೈವ dr rajkumar ಅವರು ಉದ್ಘಾಟಿಸ್ತಾರೆ ಹಾಗೂ ಇದರ ಹಿನ್ನೆಲೆ ಏನು, ಅಣ್ಣಾವರನ್ನ ಉದ್ಘಾಟಿಸೋದಕ್ಕೆ ಆಯ್ಕೆ ಮಾಡಿದ್ದಾದ್ರೂ ಯಾವಾಗ, ಯಾಕೆ ಎನ್ನುವುದರ ಪೂರ್ತಿ ಮಾಹಿತಿಯನ್ನ ವಿಡಿಯೋದಲ್ಲಿ ಹಂಚ್ಕೊಳ್ತೇನೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, Dasara ಸುಮಾರು 15ನೇ ಶತಮಾನದಲ್ಲಿ ವಿಜಯನಗರ ಅರಸರ ಕಾಲದಲ್ಲಿ ಶುರುವಾದಂತಹ ಒಂದು ಉತ್ಸವ. ಈ ಉತ್ಸವವು 14ನೇ ಶತಮಾನದ ವಿಜಯನಗರ ಸಾಮ್ರಾಜ್ಯದಲ್ಲಿ ಐತಿಹಾಸಿಕ ಪಾತ್ರವನ್ನ ವಹಿಸಿದೆ. ಹಾಗೆ ಇದನ್ನ ಅಂದಿನ ಕಾಲಕ್ಕೆ ಮಹಾನವಮಿ ಅಂತ ಹೇಳಿ ಮೈಸೂರು ಅರಸರಿಗೆ ಮುಂಚೆ ವಿಜಯನಗರದಲ್ಲಿ ಆರಂಭಿಸಲಾಗತ್ತೆ. ಹಾಗೆ ಹಂಪಿಯ ಹಜಾರರಾಮ ದೇವಾಲಯದ ಹೊರಗೋಡೆಯ ಪರಿಹಾರ ಕಲಾಕೃತಿ ಉತ್ಸವವನ್ನ ನಾವು ನೋಡಬಹುದು. ವಿಜಯನಗರವು ಡೆಕ್ಕನ್ ಸುಲ್ತಾನರಿಂದ ಪತನವಾದಂತಹ ನಂತರ ಹಿಂದೂ ಆಚರಣೆಗಳು ಮುಸ್ಲಿಂ ಆಡಳಿತಗಾರರ ಅಡಿಯಲ್ಲಿ ಕೊನೆಗೊಂಡು ಬಿಡುತ್ತವೆ. ಹಾಗೆ ಮೈಸೂರಿನ ಒಡೆಯರ್ಗಳು ವಿಜಯನಗರ ಸಾಮ್ರಾಜ್ಯದ ದಕ್ಷಿಣ ಭಾಗಗಳಲ್ಲಿ ರಾಜ್ಯವನ್ನ ರಚಿಸ್ತಾರೆ. ಹಾಗೂ ಮಹಾನವಮಿ ಎಂದು ಕರೆಯಲ್ಪಡ್ತಿದ್ದಂತಹ ವಿಜಯನಗರದಲ್ಲಿ ಪ್ರಾರಂಭವಾದಂತಹ Dasara ಹಬ್ಬವನ್ನ ಮೈಸೂರಿನಿಗೆ ತೆಗೆದುಕೊಂಡು ಬರ್ತಾರೆ. ಹಾಗೆ ಈ ಸಂಪ್ರದಾಯವನ್ನ ಮೊಟ್ಟ ಮೊದಲಿಗೆ ಆಚರಣೆಗೆ ತಂದದ್ದು 1575ರಲ್ಲಿ ಮೊದಲನೇ ರಾಜ ಒಡೆಯರ್ ಅವರು. ಹಾಗೂ ಈ ಹಬ್ಬವನ್ನ ಸೆಪ್ಟೆಂಬರ್ ಅಕ್ಟೋಬರ್ ಮಧ್ಯಭಾಗದಲ್ಲಿ ಆಚರಿಸಲಾಗತ್ತೆ. ಹಾಗೂ Dasara ವನ್ನ ಮೊಟ್ಟ ಮೊದಲಿಗೆ ಪ್ರಾರಂಭಿಸಿದ್ದು ಶ್ರೀರಂಗಪಟ್ಟಣದಲ್ಲಿ. ಸ್ನೇಹಿತರೆ, ವಿಶ್ವವಿಖ್ಯಾತವಾದಂತಹ ಮೈಸೂರು Dasara ಮೊಟ್ಟ ಮೊದಲಿಗೆ ಆರಂಭಗೊಂಡದ್ದು ವಿಜಯನಗರದಲ್ಲಿ. ಹಾಗೆ ಅದನ್ನ ನಮ್ಮ ನಾಡ ಹಬ್ಬ ಅಂತ ಹೇಳಿ Dasara ನಡ್ಕೊಂಡು ಬರ್ತಾ ಇದೆ. ಹಾಗೆ ಈ ಹಬ್ಬವನ್ನ ಅದ್ಧೂರಿಯಾಗಿ ಆಚರಿಸಲ್ಪಡುತ್ತೆ. ಹಾಗೆ ಮೊದಲು ಮಹಾರಾಜರನ್ನ ಅಂಬಾರಿ ಒಳಗೆ ಕುಳ್ಳಿರಿಸಿ ಮೆರವಣಿಗೆಯನ್ನ ನಡೆಸಲಾಗ್ತಾ ಇತ್ತು. ನಂತರ ಅಂಬಾರಿಯಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನ ಇಟ್ಟು ಮೆರವಣಿಗೆ ಮಾಡೋದಕ್ಕೆ ಶುರು ಮಾಡಿದ್ರು. ನಂತರ 1993ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡ ಚಲನಚಿತ್ರ ನಟರೊಬ್ಬರನ್ನ, ಅದು ಕೂಡ ಕನ್ನಡ ಸಿನಿ ರಂಗದ ಆರಾಧ್ಯ ದೈವ, ಅಭಿಮಾನಿಗಳ ದೃಷ್ಟಿಯಲ್ಲಿ ನಿಜಕ್ಕೂ ಕೂಡ ದೇವರು, Dasara ವನ್ನ ಉದ್ಘಾಟಿಸಿದ ದೇವರು, ಅವರು ಬೇರಾರು ಅಲ್ಲ, ಕನ್ನಡದ ಆರಾಧ್ಯ ದೈವ dr rajkumar ಅವರು. ಸ್ನೇಹಿತರೆ, ಅಣ್ಣಾವರನ್ನ ನಾವು ಕನ್ನಡದ ಸಾಂಸ್ಕೃತಿಕ ರಾಯಭಾರಿ ಅಂತ ಕರಿತೇವೆ.
ಮೊದಲೆಲ್ಲ Dasara ಉದ್ಘಾಟನೆ ಮಾಡುವ ಸಂಪ್ರದಾಯ ಇರಲಿಲ್ಲ. ಆದ್ರೆ 1993ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡದ ವರನಟ dr rajkumar ಅವರು Dasaraವನ್ನ ಉದ್ಘಾಟನೆ ಮಾಡ್ತಾರೆ. ರಾಜಣ್ಣ Dasara ಉದ್ಘಾಟನೆ ಮಾಡುವುದಕ್ಕೆ ಪ್ರಮುಖ ಕಾರಣ ಏನು ಅಂದ್ರೆ, 1993ರಲ್ಲಿ ನಮ್ಮ ಕರ್ನಾಟಕದ ಪಕ್ಕದ ರಾಜ್ಯವಾದಂತಹ ಮಹಾರಾಷ್ಟ್ರದ ಲಾತೂರ್ನಲ್ಲಿ ಭಾರಿ ಭೂಕಂಪನ ಆಗ್ಬಿಡುತ್ತೆ. ಹಾಗೆ ಈ ಭೂಕಂಪದಲ್ಲಿ ಸುಮಾರು 10-15 ಸಾವಿರಕ್ಕೂ ಹೆಚ್ಚಿನ ಜನ ಮೃತಪಡ್ತಾರೆ. ಹಾಗೆ ಪಕ್ಕದ ರಾಜ್ಯದಲ್ಲಿ ಈ ರೀತಿ ದೊಡ್ಡ ವಿಕೋಪ ಎದುರಾಗಿದೆ, ನಮ್ಮ ರಾಜ್ಯದಲ್ಲೂ ಒಂದ್ ರೀತಿ ಸೂತಕದ ವಾತಾವರಣ ನಿರ್ಮಾಣ ಆಗಿದೆ. ಇಂತಹ ಸ್ಥಿತಿನಲ್ಲಿ ನಮ್ಮ ರಾಜ್ಯದಲ್ಲಿ Dasaraವನ್ನ ಮಾಡಬೇಕಾ, Dasara ಹಬ್ಬವನ್ನ ಆಚರಿಸೋದಕ್ಕೆ ಬಹಳಷ್ಟು ವಿರೋಧಗಳು ಕೂಡ ವ್ಯಾಪಕವಾಗಿ ವ್ಯಕ್ತವಾಗುತ್ತೆ. ಅಂತಹ ಸಮಯದಲ್ಲಿ ಆ ರಾಜ್ಯದ, ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಂತಹವರು ವೀರಪ್ಪ ಮೊಯ್ಲಿ ಅವರು ನಾಡ ಹಬ್ಬ Dasaraವನ್ನ ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸಬಾರದು ಅನ್ನುವಂತಹ ಕಾರಣದಿಂದ ವೀರಪ್ಪ ಮೊಯ್ಲಿ ಅವರು ಅಣ್ಣವರನ್ನ ಸಂಪರ್ಕಿಸ್ತಾರೆ. ಹಾಗೆ ಅಣ್ಣವರ ಸಹಾಯವನ್ನ ಪಡೆದುಕೊಂಡು Dasaraವನ್ನ ಉದ್ಘಾಟನೆ ಮಾಡುವಂತೆ ಅವರನ್ನ ಕೇಳ್ಕೊಳ್ತಾರೆ, ಆಹ್ವಾನವನ್ನ ಮಾಡ್ತಾರೆ. ರಾಜ್ಕುಮಾರ್ ಅವರು Dasara ಉದ್ಘಾಟನೆಗೆ ಬರ್ತಾರೆ, ಹಾಗೆ ಉದ್ಘಾಟನೆಯನ್ನು ಕೂಡ ಮಾಡ್ತಾರೆ. Dasara ಆಚರಣೆಗೆ ಇದ್ದಂತಹ ಎಲ್ಲ ವಿರೋಧಗಳು ಕೂಡ ಮಾಯವಾಗುತ್ತೆ. ಒಕ್ಕರಲಿನಿಂದ ಅಣ್ಣವರ ಈ ಒಂದು Dasara ಹಬ್ಬವನ್ನ ಉದ್ಘಾಟನೆ ಮಾಡಿದ್ದಕ್ಕೆ ಎಲ್ಲೆಡೆಯೂ ಕೂಡ ಹರ್ಷೋದ್ಗಾರ ಹಾಗೆ ಹರ್ಷ ಮೇಳ ಕೂಡ ಸಂಭವಿಸುತ್ತೆ. ಅದ್ದೂರಿಯಾಗಿ Dasara ಆಚರಣೆಯನ್ನ ಮಾಡ್ಲಾಗುತ್ತೆ. ರಾಜ್ಕುಮಾರ್ ಅವರು ಉದ್ಘಾಟನೆ ಮಾಡಿದ ನಂತರ ಪ್ರತಿ ವರ್ಷವೂ ಸಮಾಜದ ಗಣ್ಯರು, ಸಾಹಿತಿಗಳು, ಕಲೆಯಲ್ಲಿ ಹಾಗೆ ಮತ್ತಿತರ ಕ್ಷೇತ್ರದಲ್ಲಿ ಹೆಸರನ್ನ ಮಾಡದಂತಹವರನ್ನ Dasara ಉದ್ಘಾಟನೆಗೆ ಕರೆಸುವಂಥದ್ದು ವಾಡಿಕೆಯಾಗಿ ಸಂಪ್ರದಾಯವಾಗಿ ಅಂದಿನಿಂದ ಆರಂಭಗೊಂಡು ಇಂದಿನವರೆಗೂ ಕೂಡ ಮೊದಲುಗೊಂಡಿದೆ. ಈ ರೀತಿಯಾಗಿ ಸುಮಾರು 32 ವರ್ಷಗಳಿಂದ Dasara ಉದ್ಘಾಟನೆಗೆ ಅತಿಥಿಗಳನ್ನ ಕರೆಸುವಂತಹ ಸಂಪ್ರದಾಯ ಮುಂದುವರ್ಕೊಂಡು ಬಂದಿದೆ. ಈಗಲೂ ಕೂಡ ಈ ಒಂದು ವಿಚಾರವಾಗಿ ಇತ್ತೀಚೆಗಷ್ಟೇ ಬಹಳಷ್ಟು ಏನು ನಮ್ಮ ಕರ್ನಾಟಕದ Dasaraಗೆ ಯಾರನ್ನ ಉದ್ಘಾಟನೆಗೆ ಆಯ್ಕೆ ಮಾಡ್ಬೇಕು ಅನ್ನುವಂಥ ವಿಚಾರದಲ್ಲಿ ಬಹಳಷ್ಟು ಮಾತುಗಳು ಹಾಗೆ ಬಹಳಷ್ಟು ವಿಷಯಗಳು ಬಂದವು. ಅದರಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದೇ ರೀತಿಯಾದಂತಹ ಮತ ಭೇದವಿಲ್ಲದೆ ಆಯ್ಕೆಗಳು ಬಂದಿದ್ವು. ಹಾಗೆ ಈ ಎಲ್ಲವುಗಳನ್ನ ಮೀರಿ ಅಣ್ಣವರು ಹಾಕಿಕೊಟ್ಟಂತಹ ಆ ಅಡಿಪಾಯ ಏನಿದೆ, ಮೊಟ್ಟ ಮೊದಲ ಬಾರಿಗೆ ಅವರು ಉದ್ಘಾಟಿಸಿದಂತಹ Dasara ಈಗಲೂ ಕೂಡ ಬಹಳಷ್ಟು ಸಾಹಿತಿಗಳಿಗೆ, ಕವಿಗಳಿಗೆ, ರಾಜಕೀಯ ನಾಯಕರಿಗೆ ಹಾಗೂ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋರ್ಗೂ ಕೂಡ ಇಲ್ಲಿ ಅವಕಾಶವನ್ನ ಕೊಟ್ಟು ಅವರನ್ನ ಕೂಡ ಗುರುತಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ಇಂತಹ ಒಳ್ಳೆಯ ಸುಸಂದರ್ಭದಲ್ಲಿ ಒಂದು ನಮ್ಮ Dasara ವನ್ನ ಉದ್ಘಾಟಿಸುವವರು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಒಂದು ಆಚರಣೆಯನ್ನ ನಂಬುವಂತಹವರು, ನಮ್ಮ ಒಂದು ಸಂಪ್ರದಾಯಕ್ಕೆ ಬದ್ಧರಾಗಿರುವಂತಹವರು ಆಗಿದ್ದರೆ ಮಾತ್ರ ಆ ಒಂದು Dasara ಗೂ ಕೂಡ ನಿಜಕ್ಕೂ ಹೆಚ್ಚಿನ ಅರ್ಥ ಅನ್ನೋದು ಸಿಗುತ್ತೆ. ಹಾಗೆ ನಮ್ಮ ನಾಡು, ನುಡಿ, ಸಂಸ್ಕೃತಿ ಎಲ್ಲವನ್ನು ಕೂಡ ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಂಡಂತಹವರು, ಅದರ ಮೇಲೆ ಅಪಾರವಾದಂತಹ ಗೌರವವನ್ನ ಇಟ್ಕೊಂಡವರು ಅಣ್ಣವರು. ನಿಜಕ್ಕೂ ಕೂಡ ಅವರನ್ನ ಸುಮ್ಮನೆ ಕನ್ನಡದ ಸಾಂಸ್ಕೃತಿಕ ರಾಯಭಾರಿ ಅನ್ಲಿಲ್ಲ, ಅಥವಾ ಅವರನ್ನ ಜನ ಸುಮ್ಮನೆ ಇಷ್ಟಪಡ್ಲಿಲ್ಲ. ಅವರಲ್ಲಿ ಇದ್ದಂತಹ ಆ ಗುಣಗಳು, ಕನ್ನಡದ ಮೇಲಿನ ಅಪಾರವಾದಂತಹ ಪ್ರೇಮ, ಅವರಲ್ಲಿ ಇದ್ದಂತಹ ಆ ಗುಣಗಳು ಅವರನ್ನ ಮೇರು ನಟನಾಗಿ ಮಾಡ್ತು. ಹಾಗೆ ಅವರು ಕೇವಲ ದೇವರಿಗಾಗಿರ್ಬೋದು ಅಥವಾ ಕೇವಲ ನಟನೆಗಾಗಿರ್ಬೋದು ಸೀಮಿತವಾಗಿರ್ಲಿಲ್ಲ. ಅಲ್ಲದೆ ಸಾಮಾಜಿಕ ಕಳಕಳಿಯೂ ಕೂಡ ಅವರಲ್ಲಿತ್ತು. ಗೋಕಾಕ್ ಚಳುವಳಿಯಂತಹ ಚಳುವಳಿಯನ್ನ ನಾವು ನೆನಪಿಸ್ಕೊಳ್ಬಹುದು. ಅಣ್ಣವರು ಕರ್ನಾಟಕಕ್ಕಾಗಿ, ಕನ್ನಡಕ್ಕಾಗಿ ಮುಡುಪಿಟ್ಟಂತಹವರು. ಅವರ ಇಡೀ ಜೀವವನ್ನ ಕನ್ನಡಮಯವನ್ನಾಗಿ ಮಾಡಿಕೊಂಡಂತಹವರು ಅಣ್ಣವರು. ಅವರು ಬಹಳಷ್ಟು ಜನರಿಗೆ ಆದರ್ಶಪ್ರಾಯರು. ವಿಚಾರಗಳು ಬಹಳಷ್ಟು ಬರುತ್ತೆ ಅವರ ವಿರುದ್ಧವಾಗಿ ಆಗಿರ್ಬೋದು ಅಥವಾ ಮತ್ತೊಬ್ಬರ ವಿರುದ್ಧವಾಗಿ ಆಗಿರ್ಬೋದು. ಆದ್ರೆ ವಿಚಾರ ಅದಾವುದೂ ಅಲ್ಲ. ಅಣ್ಣವರು ಕನ್ನಡದಕ್ಕಾಗಿ ಹಾಗೆ ಕನ್ನಡದ ಆಚರಣೆಗಾಗಿ, ನಮ್ಮ ನಾಡು ನುಡಿಗಾಗಿ ಅವರ ಸೇವೆ ಅಪಾರವಾದದ್ದು. ಅಂತಹವರು ಕನ್ನಡ ಅಥವಾ ನಮ್ಮ Dasara ವನ್ನ ಉದ್ಘಾಟನೆ ಮಾಡಿದ್ದು ನಮ್ಮೆಲ್ಲರಿಗೂ ಕೂಡ ಖುಷಿ ತರುವಂತಹ ಸಂದರ್ಭ. ಹಾಗೆ ಇವರ ಈ ಒಂದು ವೀರಪ್ಪ ಮೊಯ್ಲಿಯವರು ಅಂದು ತೆಗೆದುಕೊಂಡಂತಹ ಆ ನಿರ್ಧಾರ ಎಲ್ಲರನ್ನ ಒಗ್ಗೂಡಿಸುವಂತೆ ಮಾಡ್ತು. ಜನರಲ್ಲಿದ್ದಂತಹ ಕಹಿ ಭಾವನೆಯನ್ನ ಒಡೆದೋಡಿಸ್ತು. ಆ ದೀಪಾಲಂಕಾರಗಳ ಮಧ್ಯೆ ಹಾಗೂ ಆ ಒಂದು ವಾದ ಗೋಷ್ಠಿ ಎಲ್ಲವುದರ ನಡುವೆ ಅಣ್ಣವರು ಉದ್ಘಾಟಿಸಿದಂತಹ ಆ Dasara ವನ್ನ ಜನರು ಅಂದಿಗೆ ಕಣ್ತುಂಬಿಸ್ಕೊಂಡ್ರು. ಹಾಗೆ ಈ ಒಂದು ಸಂದರ್ಭ ಇಂದಿಗೂ ಕೂಡ ನೆನಪು ಮಾಡ್ಕೊಳ್ಬಹುದು. ಯಾರಿಗೆಲ್ಲ ಈ ವಿಚಾರದ ಬಗ್ಗೆ ಮಾಹಿತಿ ಇತ್ತು, ಅಣ್ಣವರು ಮೊಟ್ಟ ಮೊದಲ ಬಾರಿಗೆ Dasara ವನ್ನ ಉದ್ಘಾಟನೆ ಮಾಡಿದ್ರು ಅನ್ನೋದು ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.